ಗಣಿಧಣಿ ಗಾಲಿ ಜನಾರ್ದನ ರೆಡ್ಡಿ, ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಸೇರಿದಂತೆ ಘಟಾನುಘಟಿ ನಾಯಕರ ವಿರುದ್ಧ ಹೋರಾಟ ನಡೆಸಿ ಅವರಿಗೆ ಜೈಲಿನ ದಾರಿ ತೋರಿದ ಸಾಮಾಜಿಕ ಹೋರಾಟಗಾರ ಎಸ್ಆರ್ ಹಿರೇಮಠ್ ಇಂದು ಜಿಲ್ಲೆಗೆ ಭೇಟಿ ನೀಡಿದರು. ಮಂಚೇನಹಳ್ಳಿ ತಾಲೂಕಿನ ಕನಗಾನಕೊಪ್ಪ ಗ್ರಾಮದ ಬಳಿ ಗಣಿ ವಿಚಾರವಾಗಿ ವ್ಯಕ್ತಿಯ ಮೇಲೆ ಗುಂಡು ಹಾರಿಸಿದ ಪ್ರಕರಣಕ್ಕೆ ಸಂಬಂಧಿಸಿ ಎಸ್ಆರ್ ಹಿರೇಮಠ್ ಅವರು ಇಂದು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ನಂತರ ಚಿಕ್ಕಬಳ್ಳಾಪುರದ ಪತ್ರಕರ್ತರ ಭವನದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಎಸ್ಆರ್ ಹಿರೇಮಠ್, ಗಾಲಿ ಜನಾರ್ದನ ರೆಡ್ಡಿ ಅವರು ಇದೇ ರೀತಿ ದೌರ್ಜನ್ಯ ಎಸಗುತ್ತಿದ್ರು. ಇದೀಗ ಅವರು ಜೈಲಿಗೆ ಹೋಗುವ ಸ್ಥಿತಿ ನಿರ್ಮಾಣವಾಗಿದೆ. ಎಲ್ಲಿಯೇ ಅನ್ಯಾಯ ಆದರೂ ಅದು ನ್ಯಾಯಕ್ಕೆ ಗಂಡಾಂತರ. ಹಾಗಾಗಿ ಎಲ್ಲರೂ ಜಾಗೃತರಾಗಿ ಕೂಡಿ ಬಂದಾಗ ದುರಾಡಳಿತ ನಿಗ್ರಹ ಮಾಡಲು ಸಾಧ್ಯವಾಗಲಿದೆ ಎಂದು ಸಲಹೆ ನೀಡಿದ್ರ. ಮಾಡಬಾರದ ಕೆಲಸ ಮಾಡುವ ಪ್ರತಿನಿಧಿಗಳನ್ನ ಗುರುತಿಸಬೇಕು. ಎಲ್ಲ ಪಕ್ಷಗಳಲ್ಲಿಯೂ ಇಂತಹವರಿದ್ದಾರೆ. ಈ ಹಿಂದೆ ಗಾಲಿ ಜನಾರ್ದನ ರೆಡ್ಡಿ, ಡಿಕೆ ಶಿವಕುಮಾರ್ ತಿಹಾರ್ ಜೈಲಿಗೆ ಹೋಗಿದ್ರ. ಇಂದು ಅವರದೇ ಅಧಿಕಾರ, ಅವರದೇ ಕೆಲಸ ನಡೆಯುತ್ತಿದೆ. ಪ್ರಜಾಪ್ರಭುತ್ವದ ಮಾಲೀಕರಾದ ಸಾಮಾನ್ಯ ಜನರು ಸದಾ ಜಾಗೃತರಾಗಿದ್ದರೆ ಮಾತ್ರ ಸ್ವಾತಂತ್ರ್ಯ ಕಾಪಾಡಲು ಸಾಧ್ಯ ಎಂದರ. ಅಲ್ಲದೆ ಸುಪ್ರೀಂ ಕೋರ್ಟ್ನಲ್ಲಿ ಗಣಿ ಕುಲಗಳು ತೀವ್ರ ಕಿರುಕುಳ ನೀಡಿದ್ರ. ಗಣಿ ವಿಚಾರ ಕೆಳಗಿನ ನ್ಯಾಯಾಲಯದಲ್ಲಿಯೇ ನೋಡಿಕೊಳ್ಳಬೇಕು ಎಂದರು. ಆದರೆ ನಮ್ಮ ಮನವಿಗೆ ಸುಪ್ರೀಂ ಕೋರ್ಟ್ ಸ್ಪಂದಿಸಿ 51 ಗಣಿಗಳನ್ನ ರದ್ದು ಮಾಡಿದೆ. ಹಾಗಾಗಿ ಸ್ಥಳೀಯರು ಒಗ್ಗಟ್ಟಿನಿಂದ ಹೋರಾಟ ನಡೆಸಿ ಗಂಭೀರ ಪರಿಸ್ಥಿತಿ ಎದುರಾದಾಗ ನಮ್ಮ ಸಲಹೆ ನೀಡುತ್ತೇವೆ ಎಂದರು.
ಒಬ್ಬರು ಸಹಿ ತಗೊಂಡು ಮಿಸ್ಲೀಡಿಂಗ್ ಆಗಿ ಅವರು ಮಾಡಿದರು. ಅಂದರೆ ಅವ್ರಿಗೆ ಅದರೊಳಗೆ ಏನು ಸಹಿ ಮಾಡ್ಯಾರ ಅನ್ನೋದು ಗೊತ್ತಿಲ್ಲ, ಅದನ್ನು ಅವರೇ ಬರೆದಿದ್ದಾರೆ ಅದರೊಳಗೆ ಸ್ಪಷ್ಟವಾಗಿ. ಸೊ ಅದಕ್ಕೆ ಇದರ ಆಧಾರದ ಮೇಲೆ ಅದನ್ನು ರದ್ದು ಮಾಡಿದ್ದಾರೆ. ನನ್ನ ಅಭಿಪ್ರಾಯದೊಳಗೆ ಅದೊಂದು ಸೆನ್ಸಿಟಿವ್ ಅಧಿಕಾರಿಯ ಇದು. ಆದರೆ ಇವ್ರೇನು ಹೇಳಿದರು, ನೀವೇನು ಹೇಳಿದ್ರಲ್ಲ, ಇವತ್ತು ಕಣ್ಣಿಗೆ ಕಾಣಲಾರ್ದು ಹಿಂದಿನ ಶಕ್ತಿಗಳಿವ್ರೆ. ವಿಶೇಷವಾಗಿ ನಮ್ಮ ಪ್ರತಿನಿಧಿಗಳಂತ ಇವತ್ತೇನು ಹೋಗ್ತಾರೆ, ಇವರು ಏನು ಒಂದು ಮಾಡಬಾರ್ದು ಕೆಲಸ ಮಾಡ್ತಾರಲ್ಲ ಅವ್ರನ್ನ ಗುರುತಿಸ್ಬೇಕು. ಈಗ ಹಂಗೆ ಗಾಲಿ ಜನಾರ್ದನ ರೆಡ್ಡಿನ ಗುರುತಿಸಿದೆವು, ಈಗ ಹಂಗೆ DK Shivakumar ಹೋದ ತಿಯಾರಿಗೆ ಜೋಲಿಗೆ, ಎಲ್ಲ ಇವ್ರು ನೋಡ್ರಿ ಪ್ರತಿಯೊಂದು ಪಕ್ಷದೊಳಗೆ ಇಂಥವ್ರಿದ್ದಾರೆ. ಅಷ್ಟೇ ಅಲ್ಲ, ಇವತ್ತು ಅವ್ರದ್ದೇ ಅಧಿಕಾರ ನಡೀತಾ ಇದೆ. ಅಂದರೆ ನಾವು ಮಾಲೀಕರು ಜಾಗೃತರಾಗಲಿಕ್ಕಂದರೆ ಏನೇನು ಮಾಡಬಹುದು ಅನಾಹುತ ಅವರು ಅನ್ನೋದನ್ನು ನೋಡ್ತಾ ಇದ್ದೇವೆ. ಅದಕ್ಕೆ ಹೇಳ್ತಾ ಇದ್ರು ಸ್ವಾತಂತ್ರ್ಯ ಮಾಡೋದು ಯಾವಾಗಲೂ eternal vigilance is the price of liberty ಅಂತ. ಸದಾ ಜಾಗೃತರಾಗಿದ್ದರೆ ಮಾತ್ರ ನಮ್ಮ ಸ್ವಾತಂತ್ರ್ಯ ಕಾಪಾಡೋಕೆ ಸಾಧ್ಯ ಇದೆ. ಅದಕ್ಕೆ ನಾನೇನು ಹೇಳೋದಂದರೆ, ನೀವು ಕೂಡ ಈ ದೇಶದ ನಾಗರಿಕರು, ನಿಮಗೆ ಯಾರಿಗೆ ಜೀವದೊಳಗೆ ಎಷ್ಟು ಸಮಯ ಸಾಧ್ಯತೆ ಇಂಥವ್ರ ಜೊತೆ ಕೂಡಿಕೊಂಡು ನಾವು ನೀವೆಲ್ಲರೂ ಕೂಡ್ಕೊಂಡು, ಹೆಂಗೆ ಪ್ರಶಾಂತ್ ಭೂಷಣ್ ಅವರು ಒಂದು ಪೈಸಾ ತೊಗೊಳಾರ್ದೆ ನಮ್ಮ ಕೇಸ್ಗಳಲ್ಲಿ ನಡೆಸ್ತಾ ಇದ್ದಾರೆ, ಬಸವರಾಜ್ ಅಂತಿದ್ದಾರೆ ಸೀನಿಯರ್ ಅಡ್ವೊಕೇಟು ಹೈಕೋರ್ಟ್ದೊಳಗೆ ನಡೆಸ್ತಾರೆ. ಇಂಥವರೆಲ್ಲರೂ ಪಬ್ಲಿಕ್ ಸ್ಪಿರಿಟೆಡ್ ಜನ ಇದ್ದರೆ ಮಾತ್ರ ಆಗ್ತದೆ. ಈಗ ನೋಡಿ, ನಮಗೆ ನಮ್ಮ ಎದುರಿಗೆ ಹೇಳ್ತಾರೆ ಅಲ್ಲಿ ಸುಪ್ರೀಂ ಕೋರ್ಟ್ದೊಳಗೆ ಈ ಗಣಿ ಕಳ್ಳರು ಏನು?
ರೈತ ಸಂಘದ ಲಕ್ಷ್ಮೀನಾರಾಯಣ್ ಮಾತನಾಡಿ, ಮಂಚೇನಹಳ್ಳಿ ತಾಲೂಕಿನ ಕನಗಾನಕೊಪ್ಪ ಗ್ರಾಮದ ಬೆಟ್ಟವನ್ನ ಉಷಾ ಸ್ಟೋನ್ಸ್ ಅವರಿಗೆ ಗಣಿಗಾರಿಕೆಗೆ ನೀಡಲಾಗಿದೆ. ಮಂಚೇನಹಳ್ಳಿ ಸರ್ವೆ ನಂಬರ್ 188ರ 2 ಎಕರೆ ಪ್ರದೇಶವನ್ನ ಕ್ರಷರ್ಗೆ ನೀಡಲಾಗಿದೆ. ಈ ಪ್ರದೇಶ ಪಿನಾಕಿನಿ ನದಿ ಜಲಾನಯನ ಪ್ರದೇಶವಾಗಿದ್ದು, ಮಂಚೇನಹಳ್ಳಿ ಕೆರೆಯ ಕೂಗಳತೆ ದೂರದಲ್ಲಿ ಈ ಬೆಟ್ಟವಿದೆ. ಇಂತಹ ನೈಸರ್ಗಿಕವಾದ ಬೆಟ್ಟವನ್ನ ಹಾಳು ಮಾಡುವ ಗಣಿಗಾರಿಕೆ ಬೇಡ ಎಂದು ಕನಗಾನಕೊಪ್ಪ, ಮಂಚೇನಹಳ್ಳಿ ಗ್ರಾಮಸ್ಥರು ವಿರೋಧಿಸುತ್ತಿದ್ದಾರೆ ಎಂದರು. ಈ ಗಣಿ ವಿರುದ್ಧ ಹೋರಾಟ ಮಾಡಿ ಜಿಲ್ಲಾಧಿಕಾರಿಗಳಿಗೆ ಮನವಿ ನೀಡಲಾಗಿದೆ. ರೈತನ ಜಮೀನಿಗೆ ಇರಬೇಕಾದ ದಾರಿ ಬೆಟ್ಟದ ಬುಡದಿಂದ ಮತ್ತೊಂದು ಬೆಟ್ಟದ ಬುಡಕ್ಕೆ ರಸ್ತೆ ಮಾಡುತ್ತಿರುವುದು ಗಣಿಗಾರಿಕೆಗೆ ಅನುಕೂಲ ಮಾಡಲು ಎಂದು ಆರೋಪಿಸಲಾಗಿದೆ. ಆದರೂ ಜಿಲ್ಲಾಧಿಕಾರಿಗಳು ಇದನ್ನ ನಿಲ್ಲಿಸುವಲ್ಲಿ ತಡ ಮಾಡಿದ್ರ. ವ್ಯಕ್ತಿಯ ಮೇಲೆ ಗುಂಡು ಹಾರಿಸಿದ ನಂತರ ಎಲ್ಲರೂ ಎಚ್ಚೆತ್ತುಕೊಳ್ತಾರೆ. ಸಕಲೇಶ್ ಎಂಬಾತ ಗುಂಡು ಹಾರಿಸಿ ರವಿ ಎಂಬುವರಿಗೆ ಗುಂಡು ತಗುಲಿದೆ. ಆತ ಆಸ್ಪತ್ರೆ ಪಾಲಾಗಿದ್ದಾನೆ. ಎಲ್ಲರಿಗೂ ಪಿಸ್ತೂಲ್ನಿಂದ ಬೆದರಿಸುತ್ತಾನೆ. ಹಾಗಾಗಿ ಗಣಿ ಮಾಲೀಕರ ದೌರ್ಜನ್ಯ ಖಂಡಿಸಿ ಪ್ರತಿಭಟನೆ ನಡೆಸಲಾಯಿತು ಎಂದರು. ಕೂಡಲೇ ಕನಗಾನಕೊಪ್ಪ ಬೆಟ್ಟದಲ್ಲಿ ನೀಡಿರುವ ಗಣಿ ಪರವಾನಗಿ ರದ್ದು ಮಾಡಬೇಕು, ದಾರಿ ಮಾಡಲು ಅವಕಾಶ ನೀಡಬಾರದು ಎಂದು ಒತ್ತಾಯಿಸಲಾಗಿದೆ. ಒಂದು ತಿಂಗಳಲ್ಲಿ ರದ್ದು ಮಾಡುವ ಭರವಸೆಯನ್ನ ಜಿಲ್ಲಾಧಿಕಾರಿಗಳು ನೀಡಿದ್ದಾರೆ ಎಂದು ಹೇಳಿದ್ರು. ಇನ್ನು ಸುದ್ದಿಗೋಷ್ಠಿಯಲ್ಲಿ ದೀಪಕ್, ರಾಜಣ್ಣ, ಲೋಕೇಶ್ ಗೌಡ ಸೇರಿದಂತೆ ಇನ್ನೂ ಹಲವರು ಹಾಜರಿದ್ದರು. ಅಂಬರೀಷಿಯನ್, CTV news, Chikkaballapur.